ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಸಾಗರ್ ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರೆಸ್ ಮೀಟ್ ಇಟ್ಕೊಂಡಿರೋ ಉದ್ದೇಶ, ಕೇರೂರು ಗ್ರಾಮ ಆಲ್ಗುಡ್ ಗ್ರಾಮ ಪಂಚಾಯತಿಯಲ್ಲಿ ಬಜಾಜ್ ಅರ್ತ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಒಂದು ಸೌಳ್ ಫ್ಯಾಕ್ಟ್ರಿ, ಕೆಮಿಕಲ್ ಇಂಡಸ್ಟ್ರಿ ಅರೌಂಡ್ ಒಂದು 3 ವರ್ಷದಿಂದ ಕಾರ್ಯನಿರ್ವಹಿಸ್ಲತ್ತದ ರೀ. ಆ ಅರ್ತ್ ಏನದ, ಬಜಾಜ್ ಅರ್ತ್ ಏನದ, ಅಲ್ಲಿಂದ ಏನೋ ಒಂದು ವೇಸ್ಟ್ ಕೆಮಿಕಲ್ ನೀರು ರಿಲೀಸ್ ಆಗ್ತದೆ. ಆ ವೇಸ್ಟ್ ಕೆಮಿಕಲ್ ನೀರು ಯಾವ ಮಟ್ಟಿಗೆ ಜನರಿಗೆ ಅಥವಾ ಅಲ್ಲಿರೋ ಪ್ರಾಣಿಗಳಿಗೆ ಹಾರ್ಮ್ ಮಾಡ್ಲತ್ತದ ಅಂತಂದ್ರೆ, ಈಗ ನಾವು ಅದಕ್ಕೆ ಈಗ ಜಲಮೂಲ ಅಂದ್ರೆ ಗ್ರೌಂಡ್ ವಾಟರ್ ಟೋಟಲಿ ಪೊಲ್ಯೂಟೆಡ್ ಆಗ್ಯದ. ಅದು ಅರೌಂಡ್ ಒಂದು 2.5-3 ಕಿಲೋಮೀಟರ್ ಗ್ರೌಂಡ್ ವಾಟರ್ ಪೊಲ್ಯೂಟೆಡ್ ಆಗ್ಯದ. ಬಾವಿ ಆಗಲಿ ಬೋರ್ ಆಗಲಿ ಯಾರೇ ಸ್ಟಾರ್ಟ್ ಮಾಡಿದ್ರು ಆ ಹೊಲದಾಗಿರೋ ಎಲ್ಲ ಬಾವಿಯೊಳಗೆ ಕೆಂಪು ಮಿಶ್ರಿತ ಕೆಮಿಕಲ್ ನೀರು ಬರ್ತದೆ. ಅದೇ ರೀತಿ ನಾಲದ ಮುಖಾಂತರ ಬೆಣ್ಣೆತೊರೆ ಡ್ಯಾಮ್ ಅಂದ್ರೆ ಇವಾಗೇನು ಗುಲ್ಬರ್ಗದ ಜಲಮೂಲದ ಅಲ್ಲಿಂದನೇ ನೀರು L&T ಮುಖಾಂತರ ಏನು ಗುಲ್ಬರ್ಗಕ್ಕೆ ಬಳಕೆಗೆ ಏನು ತಗೊಂಡ್ರೆ ಕುಡಿಯಾಕ ಅದೇ ನೀರು ಬಳಕೆಗೆ ಹೊರತದ. ಅದೇ ನೀರು ಏನಾರ ಅಲ್ಲಿ ಹೋಗಿ ಅವ್ರು ಮಿಕ್ಸ್ ಮಾಡ್ಲತ್ತಾರ. ಸೊ ಅದರಿಂದ ಎಲ್ಲರೂ ಹೆಲ್ತ್ ಜೊತೆಗೆ ಇವ್ರು ಆಟ ಆಡ್ಲತ್ತಾರ ಬಜಾಜ್ ಅವರು. ಈ 3 ವರ್ಷದಿಂದ ನಾವು ಕಂಪ್ಲೇಂಟ್ ಕೊಡತ್ತೀವಿ, ಹೋರಾಟ ಮಾಡತ್ತೀವಿ ರೈತರು. ಅದು ಯಾವುದೇ ರೀತಿ ಅವ್ರ ಸ್ಪಂದನೆನೂ ಇಲ್ಲ. ಆಮ್ಯಾಗ ಇವರು ಪೊಲ್ಯೂಷನ್ ಬೋರ್ಡ್ ಅವ್ರು ಅವರ ಆ್ಯಕ್ಷನ್ನು ತಗೋತಿಲ್ಲ. ಆ ಆ್ಯಕ್ಷನ್ ತಗೊಲಾರ್ದಕ್ಕೆ ಇವಾಗ ಅರೌಂಡ್ ಒಂದು 3 ತಿಂಗಳ, ಈಗ ರೀಸೆಂಟಾಗಿ 3 ತಿಂಗಳಿಂದಾನೇ ಅದಕ್ಕೆ ಫಾಲೋಅಪ್ ಮಾಡ್ತಾ ಇದೀವಿ. 3 ವರ್ಷದಿಂದ ಮಾಡಿದ್ರು ಏನೂ ಆಗಿಲ್ಲ. ಮತ್ತು ನೆಕ್ಸ್ಟ್ ಈಗ ಒಂದು ಹೊಸದಾಗಿ ಮತ್ತೆ ಟ್ರೈ ಮಾಡೋಣ, ಯಾಕಂದ್ರೆ ಈಗ ಮತ್ತೆ ಹೆಚ್ಚಿಗೆ ಬಿಡತ್ತಾರ ಅವ್ರು. ಹೆಚ್ಚಿಗೆ ಬಿಟ್ಟು ಗ್ರೌಂಡ್ ವಾಟರ್ ಟೋಟಲಿ ಇವಾಗ ರೈತರು ಅದಾರ ನನ್ನ ಜೊತೆಗೆ. ಆ ರೈತರು ಹೊಲದೊಳಗೆ ಅವ್ರು ಬಂದು ನಮಗೆ ಹೇಳ್ಕೊಂಡ್ರು. ಈಗ ನಾನು ಅದೇ ಬಾಜು ರೈತನೇ ಇದ್ದೀನಿ, ಆ ಗ್ರಾಮ ಪಂಚಾಯತಿ ಈ ಊರೊಳಗೆ ಹಾಲ್ ಸುಲ್ತಾನ್ಪುರ ಗ್ರಾಮದು ನಾನು ರೈತನೇ ಇದ್ದೀನಿ. ಸೊ ಹಂಗಾಗಿ ಇವಾಗ ಆ ಹೋರಾಟಕ್ಕೆ ನಿಮ್ಮ ಮುಖಾಂತರ ನಮಗೆ ಜಯ ಸಿಗಬೇಕು ಅಥವಾ ಅಲ್ಲಿರೋ ಅವ್ರ ಮ್ಯಾಗ ಆ್ಯಕ್ಷನ್ ಆಗಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೇನೆ.
ಏನು ನಿಮ್ದು ಅದ್ರ ಏನಂದ್ರೆ ಮೇನ್?
ಸರ್, ಏನಿಲ್ಲ, ಅಲ್ಲಿ ಅವರು ಕೆಮಿಕಲ್ ನೀರು ರಿಲೀಸ್ ಮಾಡಬಾರ್ದು. ಆ ಗ್ರೌಂಡ್ ವಾಟರ್ ಏನು ಪೊಲ್ಯೂಟ್ ಆಗ್ಲತ್ತದ, ಅದಕ್ಕೆ ಅಲ್ಟರ್ನೇಟ್ ಆಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಅದ, ಅವರು ಏನಂತಾರೆ ವಾಯು ಮಾಲಿನ್ಯದವರು ಅಥವಾ ಈ ಫ್ಯಾಕ್ಟ್ರಿದವರು ಅಥವಾ ಅವ್ರಿಗೆ ಏನು ಪರ್ಮಿಷನ್ ಕೊಟ್ಟಾರ, ಅವ್ರು ಏನು ಉದ್ದೇಶ ಇಟ್ಕೊಂಡು ಕೊಟ್ಟಾರ, ಆ ಉದ್ದೇಶಕ್ಕೆ ಸೀಮಿತವಾಗಿ ಅವ್ರು ಅಲ್ಲಿಂದ ಒಳಗೆ ಅಲ್ಟ್ರೇಷನ್ ಮಾಡ್ಕೋಬೇಕು. ಅದಕ್ಕೆ ಮೀರಿ ಆದ್ರೂ ಅವ್ರು ಇಲ್ಲ, ಅವ್ರ ರೈತರಿಗೆ ಅಥವಾ ಏನು ಕೊಡ್ತಾರ ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕು. ಈಗ ಫ್ಯಾಕ್ಟ್ರಿ ಇಲ್ಲ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ರೈತರಿಗೆ ಅನುಕೂಲ ಆಗಂಗ ಅಲ್ಲಿಂದ ಜಲಮೂಲ ಹಾಳಾಗ್ಲಾರ್ದಂಗೆ ಇವರು ಕ್ರಮ ಕೈಗೊಳ್ಬೇಕು.
ಈಗ ಯಾವ್ದಾದ್ರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ದೀರಾ?
ಸರ್, ವಾಯು ಮಾಲಿನ್ಯದ ಅದಕ್ಕೆ ಸಂಬಂಧಪಟ್ಟವ್ರು ವಾಯು ಮಾಲಿನ್ಯದವ್ರು ಪೊಲ್ಯೂಷನ್ ಬೋರ್ಡ್ದವರು. ಆ ಪೊಲ್ಯೂಷನ್ ಬೋರ್ಡ್ದವ್ರಿಗೆ ಅರೌಂಡ್ ಒಂದು 3 ತಿಂಗಳಿಂದ ಫಾಲೋ ಅಪ್ ಮಾಡ್ತಾ ಇದೀವಿ. ಅಲ್ಲಿಂದ ಏನು ಅಧಿಕಾರಿ ಅದಾರ, ಇವಾಗ ಏನು ಪ್ರೆಸೆಂಟ್ ಅಧಿಕಾರಿ ಅದಾರ, ಅವರು ಹಾರಿಕೆ ಉತ್ತರ ಕೊಡತ್ತಾರ. ನಮಗೆ ಏನಂತಾರ, ಅವ್ರ ಜೊತೆಗೆ ಕೂಡಿಸಿ ಏನಂತಾರಲ್ಲ ಔಟರ್ ಏನೋ ಸಮಜಾಯಿಷಿ ಮಾಡಿಸಿ ಅಥವಾ ಸಂಧಾನ ಮಾಡ್ತೀನಿ ಅನ್ನೋ ವೇ ಒಳಗೆ ಮಾತಾಡ್ಲತ್ತಾರ. ಅದ್ರದ್ದು ಏನು ಒಬ್ರು case worker, lady case worker, ಆ ಲೇಡಿ ಕೇಸ್ ವರ್ಕರ್ ಅವ್ರು ಹೆಂಗದ ಅಂತಂದ್ರೆ ಅವರು ಸರ್ಕಾರದ ಎಂಪ್ಲಾಯ್ ಅಲ್ಲ, ಅವ್ರು ಏನಂತಾರ ಫ್ಯಾಕ್ಟ್ರಿದ ಎಂಪ್ಲಾಯ್ ಅನ್ನೋ ವೇನ್ಯಾಗ ಅವ್ರು ಅವ್ರಿಗೆ ಡಿಫೆಂಡ್ ಮಾಡ್ಕೊಳತ್ತಾರ. ಅಲ್ಲಿ ಈಗ ನಾವು ಅವ್ರಿಗೇನು ಹೇಳಿದ್ವಿ, ನಾವು ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಒಂದು ವೀಕ್ ಒಳಗೆ ಅಲ್ಲಿ ರಿಲೀಸ್ ಮಾಡ್ಯಾರ ನೀರು, ನೀವು ಆ ರಿಲೀಸ್ ನೀವು ಮಾಡಿ ನೀರು ತಗೋರಿ ಅಂತ ಹೇಳಿ ನಾವು ಬಾಟಲ್ ಒಳಗೆ ತಂದು ಕೊಟ್ವಿ. ಆ ಬಾಟಲ್ ಒಳಗೆ ನಾವು ತಗೊಳಕ್ ಬರಲ್ಲ, ನಾವೇ ಬರ್ತೀವಿ ಅಂದ್ರೆ ಸೈಟಿಗೆ. ಆ ಸೈಟಿಗೆ ಬರಾಕೆ ಅವ್ರಿಗೆ 3 ತಿಂಗಳು ಆಗ್ತದೆ. ಆ ಸೈಟ್ ಈಗ ಬಂದಾರ ಬಂದ್ ಕಿಸಿನ, ಯಾಕಂದ್ರೆ ಈಗ ಅವ್ರಿಗೆ ಏನು ಇಂಟಿಮೇಟ್ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ. ಈಗ ಅಲ್ಲಿ ನಾಲದೊಳಗೆ ನೀರು ವೈಟ್ ಅದಾವ, ಆ ನೀರು ತಂದು ಇವಾಗ ಟೆಸ್ಟ್ ಮಾಡಿ ಕಿಸಿಂದ ಆ ರಿಪೋರ್ಟಿಗೆ DC ಅವ್ರಿಗೆ ಅವರು ಇವತ್ತು ಅಡ್ರೆಸ್ ಮಾಡತ್ತಾರ. ಅಂದ್ರೆ ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಇವ್ರು ನಾವೇ ತಪ್ಪು ಅಲಿಗೇಷನ್ ಮಾಡಿವಿ ಅನ್ನಂಗೆ. ಈಗ ನಾವು ರೈತರು ಇದೀವಿ, ಅಲ್ಲಿ ಬೋರ್ ಚಾಲು ಮಾಡ್ರಿ, ಬಾವಿ ಚಾಲು ಮಾಡ್ರಿ, ಬಾವಿ ಬೋರ್ ನೀರು ತಗೊಂಡಿಲ್ಲ ಅವ್ರು, ನಾಲ್ದೊಂದು ಎಲ್ಲಿಂದ ತಗೊಂಡಾರ ಗೊತ್ತಿಲ್ಲ. ಅಟ್ಲೀಸ್ಟ್ ನಾ ಒಬ್ಬ ಕಂಪ್ಲೇಂಟ್ ಪಾರ್ಟಿ ಇದೆ, ನನಗೆ ಇನ್ಫಾರ್ಮ್ ಮಾಡ್ಲಾರ್ದೇನೆ ಹೋಗ್ತಾರೆ, ಅವರೇ ನೀರು ಹತ್ಕೊಂತಾರೆ, ಅವರೇ ಚೆಕ್ ಮಾಡ್ತಾರೆ, ಅವರೇ ಆಫೀಸಲ್ಲಿ ಲೆಟರ್ಗಳು ಮೂವ್ಮೆಂಟ್ ಮಾಡ್ಕೋತಾರೆ. ನಾ ಅದನ್ನೇ ಕೇಳ್ತೀನಿ, ಕಂಪ್ಲೇಂಟ್ ಕೊಟ್ಟಾಗಿಲ್ಲಿಂದ ಇಲ್ಲಿ ಮಟ್ಟ ನೀವು ಏನೇನು ಪ್ರೋಗ್ರೆಸ್ ಮಾಡಿರಿ ಅಥವಾ ಏನೇನು ಆಕ್ಷನ್ ತಗೊಂಡ್ರಿ ಕೊಡು ಅಂತಂದ್ರು ಪೇಪರ್ ಕೊಡಕ್ಕೆ ರೆಡಿ ಇಲ್ಲ. ನೀ ಇದ್ರೊಳಗೆ RT ಒಳಗೆ ಕೇಳು, ನಾನೇ ಕಂಪ್ಲೇಂಟ್ ಪಾರ್ಟಿ ಇದ್ದೀನಿ, ನನಗೆ ಕೊಡಲ್ಲ ಅಂತಂದ್ರೊಳಗೆ ಮತ್ತೆ ನೀ ಯಾರಿಗೆ ಕೊಡ್ತಾರೆ ಅವ್ರು? ನಾ ಯಾಕೆ RT ಹಾಕ್ಲಿ? ಈ ರೀತಿ ಆ DC ಅವರು ಗಮನಕ್ಕೂ ಅದ, ಆಮ್ಯಾಗ JD ಯಾವುದು ಅಗ್ರಿಕಲ್ಚರ್ JD ಅವ್ರ ಗಮನಕ್ಕೂ ಅದ, ಆಮ್ಯಾಗ ಎನಿಮಲ್ ಹಸ್ಬೆಂಡ್ರಿ ಅವ್ರಿಗೆ, ಯಾಕಂದ್ರೆ ಪ್ರಾಣಿ ಸತ್ತದ ಈಗ ನಮ್ಮ ರೈತರದ್ದು ಪಣಿ ಒಂದು ಇದು ದೊಡ್ಡದೊಂದು ಕರ ಸತ್ತದ ನೀರು ಕುಡ್ದು ಅಲ್ಲಿ, ಆಮ್ಯಾಗ ಮೊಲಗಳು ಸಾಯ್ತಾವ, ನರಿಗಳು ಸಾಯ್ತಾವ, ನಾಯಿ ಸಾಯ್ತಾವ ಆ ನಾಲದ ನೀರು ಮುಟ್ಟಿದಕ್ಕೆ. ಮತ್ತಿನ್ನು ಅವು ಅಷ್ಟೆಲ್ಲ ಆಗ್ಲತ್ತರು ಇವ್ರು ಯಾಕೆ ಕಣ್ಣು ಮುಚ್ಕೊಂಡು ಕುಂತಾರ, ಯಾಕೆ ಆಕ್ಷನ್ ತಗೊಳತ್ತಿಲ್ಲ, ಸಂಬಂಧಪಟ್ಟವ್ರು ಅದಕ್ಕೆ ರಿಯಾಕ್ಟ್ ಯಾಕೆ ಮಾಡ್ಲತ್ತಿಲ್ಲ ಅಂತ ಅನ್ನೋದೇ ನನ್ನ ಪ್ರಶ್ನೆ.
ಈ ಫ್ಯಾಕ್ಟ್ರಿದಾಗ ಏನೇನು ಆಗ್ತದೆ?
ಸರ್ ಏನಿಲ್ಲ, ಅಲ್ಲಿ ಇದು ಏನಂತಾರಲ್ರಿ, ಅದು ಲಪಂ ತಯಾರಾಗ್ತದೆ ಸರ್. ಅದು ಕೆಮಿಕಲ್ ಇಂಡಸ್ಟ್ರಿ ಇದಾರೆ, ಅದು ಸೌಳು ತಂದು ಅದಕ್ಕೇನೋ ಕೆಮಿಕಲ್ ಇಂದ ವಾಶ್ ಮಾಡಿ ಆ ಬ್ಯೂಟಿ ಪ್ರಾಡಕ್ಟ್ ಅನ್ನು ತಯಾರಾಗ್ತದೆ ಅಂತ ಹೇಳಿ ಕೇಳ್ಪಟ್ಟಿವಿ ಸರ್. ಎಕ್ಸಾಕ್ಟ್ಲಿ ಅದರಲ್ಲಿ ಏನು ತಯಾರಾಗ್ತದೆ ಗೊತ್ತಿಲ್ಲ, ಬಟ್ ಬ್ಯೂಟಿ ಪ್ರಾಡಕ್ಟ್ಸ್ಗಳು ತಯಾರಾಗ್ತಾವ ಅಂತ ಹೇಳ್ತಾರೆ. ಬಟ್ ಜನರ ಜೀವನ ಜೊತೆಗೆ ಆಟ ಆಡಿ ಇವ್ರು ಬ್ಯೂಟಿ ಪ್ರಾಡಕ್ಟ್ ಇಂಪಾರ್ಟೆನ್ಸ್ ಕೊಡತ್ತಾರ. ಬಟ್ ನಾವೆಲ್ಲಿಗೆ ಹೋಗ್ಬೇಕು ಈಗ ಸುತ್ತಮುತ್ತ ಗ್ರಾಮದವರು, ಆಲ್ಗೂಡ್ ಗ್ರಾಮ ಪಂಚಾಯತಿ, ಆಮ್ಯಾಗ ಹರಸೂರು ಗ್ರಾಮ ಪಂಚಾಯತಿ, ಆಮ್ಯಾಗ ಗುಲ್ಬರ್ಗ ಸ್ಪೆಷಲಿ ನಗರದ ಜನ ಅದೇ ನೀರು ಕುಡಿಯತ್ತೀವಿ. ಅದೇ ನೀರು ಕುಡಿಯೋಸಲಿಂದ ಅದೇ ನೀರು ಬರ್ತದೆ, ತಲೆ ಮೇಲೆ ಕೂದಲು ಉದುರ್ತಾವ, ಮೈ ಸ್ಕಿನ್ ರ್ಯಾಷಸ್ ಆಗ್ತಾವ, ಆಮ್ಯಾಗ ಲೂಸ್ ಮೋಷನ್ಸ್ ಆಗ್ತಾವ, ಮಕ್ಕಳು ಕುಡಿದ್ರಲಿಂದ ಮಕ್ಕಳಿಗೆ ಜೀವಕ್ಕೆ ಹಾನಿ ಅದ. ಇಷ್ಟೆಲ್ಲ ಅವ್ರಿಗೆ ಗೊತ್ತಿದ್ದು ಅವ್ರು ಯಾಕೆ ಆಕ್ಷನ್ ತಗೊಳತ್ತಿಲ್ಲ?
ತಮ್ಮ ಹೆಸರು?
ಅರುಣ್ ಸಾಗರ್ ಅಂತ ಹೇಳ್ಬಿಟ್ಟು, ಹಾಲ್ ಸುಲ್ತಾನ್ಪುರ್ ಗ್ರಾಮವಾಸಿ.
ಹಾಂ, ನಾವು ಆಲ್ಗುಡ್ದವ್ರಿ. ನಮ್ಮ ನೀರಿಗಾಗಿ ಭಾಳ ಸಮಸ್ಯೆ ಬಂದ್ರಿ. ನಮ್ಮ ಬೋರಲ್ಲಿ ನೀರು ಈಗ ಒಂದು 3 ವರ್ಷ ಐತ್ರಿ, 3-4ನೇ ವರ್ಷ ರನ್ನಿಂಗ್ ಅದ ರೀ. ನಾವು ನೀರು ಕುಡಿಬೇಕಂದ್ರೆ ಭೀ ಮನಿದಿಂದ ಎತ್ತಿನ ಬಂಡ್ಯಾಗ ನೀರು ತರ್ತೇವೆ ರೀ. ಒಂದು ಕೊಡ ಇಲ್ದ್ರೆ ಎರಡು ಕೊಡ ತರ್ತೇವೆ ರೀ. ಮತ್ತು ಅದು ಅಂದ್ರೆ ಮತ್ತೆ ಮನೆಗೆ ಹೋಗಿ ಕುಡಿಬೇಕು ರೀ. ಇಲ್ಲಿ ನಾಲ್ಕು ನೀರು ಕುಡಿಗೆ ಬರಲ್ಲ. ಹೋದರ್ಸ್ ನಮ್ಮ ಹುಡುಗ ಕುಡ್ದೆ ಮೈ ತುಂಬ ಕಜ್ಜಿ ಅಪ್ಲೆ ಆಗಿವು. ಅವ್ನಿಗೆ 5-6-7 ಸಾವಿರ ರೂಪಾಯಿ ಹಾಕಿ ಆರಾಮ್ ಮಾಡ್ಸೀನಿ ರೀ. ಅಲ್ಲಿ ನೀರು ಕುಡಿಯೋದು ಬಂದ್ ಮಾಡಿದೇವೆ ರೀ. ನಮ್ಮ ಬೆಳೆನೂ ಏನೂ ಆಗಲ್ಲು ಆಗ್ಯಾವ ರೀ. ಒಂದು ಚೀಲ ಮೊದಲು 20-25 ಚೀಲ ಆಗೋದು, ಈಗ ಅರ್ಧ ಚೀಲ ಇದ್ರ ಒಂದು ಚೀಲ ಇಲ್ಲಾಂದ್ರೆ ಇಲ್ಲ ರೀ. ರೋಗ ಬಿದ್ದು ಲಾಸ್ ಆಗ್ಲಕತ್ತ ರೀ. ಹೊತ್ತು ಮುಣಿಗೆ 4 ಸುಮಾರು ನೋಡ್ದೆವಪ್ಪ ಅಂದ್ರೆ ಸೋಂಕು ಬರ್ತಾರೆ, ಬೆಳ್ಳಗೆ ಬರೋದು ಬೆಳೆ ಮೇಲೆ ಕೂತು ಬಿಡ್ತಾರೆ. ಎಷ್ಟು ಎಣ್ಣೆ ಹೊಡೆದ್ರು ಭೀ ಏನೂ ಆಗಲ್ಲ ರೀ ಅದಕ್ಕೆ ರೀ. ಇದಕ್ಕಾಗಿ ಬೆಳೆ ಎಲ್ಲ ಲಾಸ್ ಆಗ್ಲಕತ್ತ ರೀ. ಅದರಿಂದ ಮತ್ತೆ ಹಾಂ, ಸಂತೋಷ್ ನಮ್ಮ ಹೆಸರು ರೀ, ಸಂತೋಷ್ ಮರಾಠ ಆಲ್ಗೂಟ್. ಹಾಂ ರೀ, ಆಯ್ತು.
ಹೊಲ ಕಡ್ತಿ ಹಾಕೊಂಡು ಕಡ್ತಿ ಹಾಕೊಂಡು ಆ ಹೊಲ ಖರೀದಿ ಮಾಡ್ಕೊಂಡು ಈ ನೀರಿಗೆ ಹಿಂಗ ಏನದ ಕಲಬುರಗಿ ಕುಡಿಯೋ ನೀರಿನ ಮೂಲ ಬೆಣ್ಣೆತೊರ ಡ್ಯಾಮ್.
ಅವನೇ.
ಆ ಬೆಣ್ಣೆತೊರ ಡ್ಯಾಮಿಗೆ ಒಯ್ದು ಈ ನೀರು ಕಲಸಿ ಎಲ್ಲಾರು ಕಲಬುರಗಿ ಒಳಗೆ ಒಂದು 6 ಲಕ್ಷಲಿಂದ 7 ಲಕ್ಷ ಜನರು ಬದುಕಿನ ಜೊತೆಗೆ ಆಟ ಆಡ್ಲತ್ತ. ನಾವು
ನಾವು ಪೂಜೆ ಮಾತಾಡ್ತೀವಿ ನಾವು.
ಯಾವ ಹೇಳು. ಈ ಕಡೆ ಅವರು ಇದು ಹೇಳಿದ್ರೆಲ್ಲ ನಮ್ಮ ಹೊಲದ ಸುತ್ತಿ ಬೋರ್ ಹೊಡೆದು ಸುತ್ತಿ ಪೂರ ನೀರು ಕ್ಯಾಂಪ್ ಬರ್ತದೆ, ಕುಡ್ಲಾಕ ಬರಲ್ಲ, ಏನೋ ಬರಲ್ಲ. ಹಾಂ ರೀ. ಈಗ ಮತ್ತೆ ಈಗ ಇದಕ್ಕೆ ಹೆಂಗೆ ರೀ ನೀರು ಗೀರು ತೊಗರಿ ಮಳೆ ನೀರು ಮೇಲೆ ರೀ? ಇವೇನು ಇದು ತಗೊಲ್ರಿ ನೀವು ನೀರು, ಇವು ನೀರು ಬೆಳೆ ಆಗಲ್ಲಲ್ರಿ?
ಈಗ ಬೋರ್ವೆಲ್ ಆಲ್ರೆಡಿ ಕೆಂಪಿ ಹೊಂಟದಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ. ಇದು ನಿಮ್ಮದೇ ಹೊಲ? ಹ್ಞೂ ಆಯ್ತು ರೀ. ಈಗ ಅಟ್ಟು ಇಟ್ಟು ಬೆಳಿಲತ್ತೀರಿ, ಇದು ಹಾಗೆ ಬಿಟ್ರಿ ಅಂದ್ರೆ ಮುಂದೆ ಏನೂ ಬೆಳಿಲ್ಲ ನೀವು. ಏನು ರೀ ನಿಮಗೆ ನಿಮ್ಮ ಇದಕ್ಕೆ ಒಕ್ಕಲ್ತನ ಮುಗಿದು ಹೋಗ್ತದದು. ಹಂಗೆ ಆಗ್ತದೆ. ಹೊಲ ಇದ್ರೆ ಭೀ ಏನೂ ಬೆಳಿಲಿಕ್ಕೆ ಆಲಾರ ಪರಿಸ್ಥಿತಿ ಇರ್ತದೆ ನಿಮ್ಮದು. ನೀವು ಅದಕ್ಕೆ ಸುಮ್ಮ ದನಿನೇ ಎತ್ತಬೇಕು ಸುಮ್ಮ. ಯಾಕಂದ್ರೆ ಈ ದೇಶದಾಗ ಹೆಣ್ಮಕ್ಳು ಏನ್ರಿ ದನಿ ಎತ್ತದ್ರಿ ಏನ್ರಿ ಆತ ಏನಾಗಲ್ಲ ರೀ ಅವ್ರಲ್ಲಿ ಏನಾಗ್ತರಿ, ನಾವೇನು ಮಾಡಮ್ರಿ ಅಂತಂದ್ರೆ ಅವರು ಆತ ರೀ. ಹಾಂ, ಅವ್ರು ಏನೋ ಅಲ್ಲಾಗ ಬರಲ್ಲ ಅತ್ತ. ಆಯ್ತು ರೀ ಅವ್ರೆ. ಹ್ಞೂ.
ಅದೇ ಮಟ್ಟಿ
ಮಣ್ಣು ರೀ, ಮಣ್ಣು ಹರ್ಕೊಂಬಂದಿರಿ ಸಾಬ್ರಿ.
ಅದು ಸ್ಯಾಂಪಲ್
ಹೊರಗಿಲ್ಲ ಸರ್.
ಏ ಬ್ಯಾಡ್ರಿ,
ಕಾಲಿಗೆ
ಗಾಡಿ ಏನು ಮಣ್ಣು ಹಾಕ್ತೀರಿ ನಾವು?
ಕಲಕ್ ಕಲಕ್ ಮಾಡಿ ತುಂಬ
ಏ ಇಲ್ಲ ಇಲ್ಲ ಬೇಡ.
ಜಾಗ ಬರ್ತದೆ ಬಾಟ್ಲಾಗ ಅದು.
ಇಲ್ಲ ರೀ.
ಇದಕ್ಕೆ ಕೂಡ ಟೆಸ್ಟಿಗೆ ಒಯ್ದು.
ಹ್ಞೂ
ಯಾಕಂದ್ರೆ ಅಲ್ಲಿ ಏನು ಸಾಬ್ರಿ?
ಇದಕ್ಕೆ ಇದ್ರಾಗ ಏನಂದ್ರೆ ಹೇಳಿ.
ಸಾಬ್ರಿ ನಾವು ಮಾಡಿ ಹರ್ಕೊಂಬಂದಿವಿ ನೋಡ್ರಿ. ಹೊಲ ನಾವು ಹೊಲನೇ ಹರ್ಕೊಂಬಂದಿದ್ದೀವಿ.
ಹ್ಞೂ.
ಮೇಲೆಲ್ಲ ಡಿಕ್ಕಿ ಇದಾವೆ ಸರ್. ಇದು
ಕೆಂಪ
ಬೆಳಗಾತ ಸಾಬ್ರಿ.
ಇದು ಬೆಳಗಾಗ್ತದ ರೀ.
ಹಾಂ ರೀ, ಅದು ಹಸಿಲ್ರಿ, ಅದು ಕೆಂಪಾಗಿದ್ರಿ.
ಇದೇ ಹ್ಞೂ.
ಪ್ಯೂರ್ ಹಸಿಲ್ರಿ ಇದು. ಹ್ಞೂ ಸರ್, ಇದು ಪ್ಯೂರ್ ಹಸಿಲ್ರಿ.
ಈ ಮಣ್ಣಿಂತ
ಬೆಳಗ್ ಬೆಳಗ್ ಮುದು ಆತು ಸರ್.
ಹಾಂ
ಈ ನೀರು ಇನ್ನೊಮ್ಮೆ ಇದು ಮಾಡ್ತೀರಾ?
ಅಲ್ಲಿ ನೋಡಮ್ ಸಾಬ್ರಿ, ಹಸಿರು ದಡಿ ನೋಡಮ್ರಿ.
ಇಲ್ಲೇ ಕರೆಕ್ಟ್ ಅದ, ಅಲ್ಲೇನು
ಅವ್ರು ತಿಳಿ ಅವ್ರು. ಯಾಕಂದ್ರೆ ಅಲ್ಲಿ ಆ ಕಡೆ ನೀರು ಹೊಂಟವ್ರಿ.
ಇದು ಆಗಿದೆ.
ಮಾಡ್ಯಾನ ಇಲ್ಲ ಅಂತ ಯಾರು
ದೊಡ್ಡ ಟಾಕಿ ಮಾಡ್ಯಾರ ಸಾಬ್ರಿ.
ದೊಡ್ಡ ಟಾಕಿ ಮಾಡ್ಯಾನ, ಬೇಕಾದಾಗ ಬಿಡ್ತಾನ.
ಸಾಬ್ರಿ, ಅವ್ ಟಾಕಿ ಹೆಂಗ ಗೊತ್ತ್ರಿ?
ಹ್ಞೂ.
ಇಲ್ರಿ, ಟಾಕಿ ಹೆಂಗ ಗೊತ್ತ್ರಿ? ಇದು ಇದ್ರದ್ದೇನು ಬಾಯಿ ಇದೆ ಇಲ್ರಿ? ಇದೊಂದು ಬಾಯಿ ನೋಡ್ರಿ. ಇದೇನು ನಾವು ಅನ್ಕಟ್ಟದಲ್ರಿ ಇದು. ಇದು ಅನ್ಕಟ್ ಒಂದು ಬಾಯಿ ಬರೇವು. ಅವ್ ಹೆಂಗೆ ನಾವು ಗೇಟ್ ಚಾನಲ್ ಕುಂದಿರ್ತೇವಲ್ರಿ ಡ್ಯಾಮ್ಗಳಿಗೆ, ಆ ಚಾನಲ್ ಗೇಟ್ ಕುಂದಿರ್ಸೇನ್ರಿ. ಮಳ್ಳಿ ದಬಾಸ್ ಹೊಡಿಲಿಕ್ಕತ್ತಪ್ಪ, ಚಾನಲ್ ಗೇಟ್ ತೆಗೆದು ಬಿಡ್ತಾನೆ, ಖಲಾಸ್. ನಮ್ದು ಇಲ್ಲೇ ಹೊಟ್ಟೆ ಹಾರ್ಬೇಕ್ರಿ ನಮ್ಮ ತೆಳಗ್ನವ್ರದ್ದು. ಇಲ್ಲ.
ಇದಕ್ಕೆ ಯಾರು ಮಾಡೋದು?
ಅದೇ ಒಂದು 15-20 ದಿನದಿಂದ ಬಿಟ್ಟಿದ್ದಿಲ್ಲ, ಒಮ್ಮೆ ಬಿಟ್ಟಾನ ಈಗ.
ಈಗ ಮಳೆ 3 ದಿನ ಕಂಟಿನ್ಯೂ ಮಾಡ್ಯಾನ.
3 ದಿನ 3 ದಿನ ಕಂಟಿನ್ಯೂ ಬಿಡ್ಲತ್ತನಂತ.